ಹಲೋ 10ನೇ ತರಗತಿ ವಿದ್ಯಾರ್ಥಿಗಳೇ, ಇವತ್ತು ಬಹುಪದೋಕ್ತಿ ಈ ಒಂದು ಘಟಕದ ಮೇಲೆ ರಸಪ್ರಶ್ನೆಯನ್ನು ಏರ್ಪಡಿಸ್ತಾ ಇದ್ದೀವಿ. ಎಲ್ಲರೂ ಈ ವಿಡಿಯೋನ ಪೂರ್ತಿ ನೋಡಿ, ಸುಲಭವಾಗಿ ಪರೀಕ್ಷೆಯಲ್ಲಿ ಅಂಕ ಗಳಿಸಿ. ಹೌದು ಸ್ನೇಹಿತರೆ, ಇನ್ನು ಮುಂದೆ ಗಣಿತ ಅಂದರೆ ಯಾರಿಗೂ ಭಯಬೇಡ. ನಮ್ಮ ಒಂದು ವಿಡಿಯೋಗಳನ್ನು ನೋಡ್ತಾ ಇರಿ, ಪರೀಕ್ಷೆಯಲ್ಲಿ ಪಾಸ್ ಆಗ್ತಾ ಇರಿ.
ಮೊದಲನೇ ಪ್ರಶ್ನೆ ನಿಮ್ಮ ಮುಂದೆ. ಚಿತ್ರದಲ್ಲಿ y is equal to p of x ಬಹುಪದೋಕ್ತಿಯನ್ನು ನಕ್ಷೆಯ ಮೂಲಕ ಪ್ರತಿನಿಧಿಸಿದೆ. ಆ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಎಷ್ಟು? ಈಗ
ಹಾಂ ವಿದ್ಯಾರ್ಥಿಗಳೇ, ಈ ಒಂದು ನಕ್ಷೆಯನ್ನು ಗಮನಿಸಿ. ಈ ನಕ್ಷೆಯು ಎಕ್ಸ್ ಅಕ್ಷವನ್ನು ಎಷ್ಟು ಬಾರಿ ಛೇದಿಸಿದೆ ನೋಡ್ರಿ. 1, 2, 3 ಬಾರಿ ಛೇದಿಸಿದೆ. ಆದ್ದರಿಂದ ಸರಿಯಾದ ಉತ್ತರ ಇದರ ಶೂನ್ಯತೆ 3. 3 ಸರಿಯಾದ ಉತ್ತರ.
ಹಲೋ ಸ್ನೇಹಿತರೆ, ನಮ್ಮ ಮುಂದೆ ಈಗ 4 ಪ್ರಶ್ನೆಗಳಿದೆ. ಆ 4 ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ನೀವೇ ಗೆಸ್ ಮಾಡಿ. ಪ್ರಶ್ನೆ 1 ಹೀಗಿದೆ: x² minus 3x plus 4x³ minus 6 ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಹೇಳಿ ಅಂತ ಕೇಳಿದ್ದಾರೆ. ಅದಕ್ಕೆ ಆಪ್ಷನ್ಗಳು ನಿಮ್ಮ ಮುಂದೆ ಇದೆ: 2, 1, 3, 6. ಮಹತ್ತಮ ಘಾತ ಅಂದರೆ ಡಿಗ್ರಿ ಹೆಚ್ಚಾಗಿರೋದು ಯಾವುದು? ಮಹತ್ತಮ ಘಾತಗಳನ್ನು ನೋಡಿ 2 ಮತ್ತು 3 ಇದೆ. ಅದರಲ್ಲಿ ಮಹತ್ತಮ ಅಂದರೆ ದೊಡ್ಡದು 3. ಈ ಬಹುಪದೋಕ್ತಿಯ ಡಿಗ್ರಿ 3. ಉತ್ತರ, ಸರಿಯಾದ ಉತ್ತರ ಸಿ 3. ಅದೇ ರೀತಿಯಾಗಿ ಎರಡನೇ ಪ್ರಶ್ನೆ, ರೇಖಾತ್ಮಕ ಬಹುಪದೋಕ್ತಿಯ ಡಿಗ್ರಿ. ರೇಖಾತ್ಮಕ ಬಹುಪದೋಕ್ತಿಗೆ ಯಾವ ಡಿಗ್ರಿ ಎಷ್ಟು ಹೊಂದಿರುವ ಬಹುಪದೋಕ್ತಿಗೆ ರೇಖಾತ್ಮಕ ಬಹುಪದೋಕ್ತಿ ಅಂತ ಕರಿತೀವಿ? ಸುಲಭವಾದ ಪ್ರಶ್ನೆ. ಸರಿಯಾದ ಉತ್ತರ ಬಿ 1. 1 ಡಿಗ್ರಿ, ಡಿಗ್ರಿ 1 ಹೊಂದಿರುವ ಬಹುಪದೋಕ್ತಿಗೆ ನಾವು ರೇಖಾತ್ಮಕ ಬಹುಪದೋಕ್ತಿ ಅಂತ ಕರಿತೀವಿ. ಸರಿಯಾದ ಉತ್ತರ ಬಿ 1. ಅದೇ ರೀತಿ ಮುಂದಿನ ಪ್ರಶ್ನೆ ಮೂರನೇದು, p of x is equal to 2x³ plus 3x minus 11 plus 6 ಈ ಬಹುಪದೋಕ್ತಿಯ ಡಿಗ್ರಿ ಮಹತ್ತಮ ಘಾತ ಎಷ್ಟು? ಅದೇ ರೀತಿ ತುಂಬ ಸುಲಭವಾದ ಪ್ರಶ್ನೆ. ಘಾತಗಳನ್ನು ನೋಡಿ, 2 ಎಕ್ಸ್ನ ಘಾತ 3 ಇದೆ, ಮತ್ತು ಬೇರೆ ಯಾವುದೇ ಇಲ್ಲ. ಅದೊಂದು ಬಿಟ್ಟು ಘಾತ 3 ಇರೋದ್ರಿಂದ ಈ ಬಹುಪದೋಕ್ತಿಗೆ ಸರಿಯಾದ ಉತ್ತರ 3, ಸಿ 3, ಡಿಗ್ರಿ 3 ಆಗಿದೆ. ನೆಕ್ಸ್ಟ್ ಮುಂದಿನ ಕೊನೆಯ ಪ್ರಶ್ನೆ, ವರ್ಗಾತ್ಮಕ ಬಹುಪದೋಕ್ತಿಯ ಡಿಗ್ರಿ ಮಹತ್ತಮ ಘಾತ ವರ್ಗ ಬಹುಪದೋಕ್ತಿ, ವರ್ಗ ಅಂದ್ರೇ 2, ಅದಕ್ಕೆ ಸರಿಯಾದ ಉತ್ತರ ಡಿ 2. ವರ್ಗ ಬಹುಪದೋಕ್ತಿಯ ಡಿಗ್ರಿ 2 ಇರುತ್ತೆ. ಡಿ ಸರಿಯಾದ ಉತ್ತರ. ಹಾಂ ಸ್ನೇಹಿತರೆ, ಮತ್ತೆ ಮುಂದೆ ಮತ್ತೆ ಇಂಥ ಲೆಕ್ಕಗಳನ್ನು ತರ್ತೀವಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ. Have a nice day.